ಕೃಷಿ ಇಲಾಖೆ ಹಾಗೂ ಕೃಷಿಗೆ ಸಂಬಂಧಿಸಿದ ಇತರೆ ನಮ್ಮ ಸಹೋದರ ಇಲಾಖೆಗಳಾಗಿರ್ತಕ್ಕಂಥ ತೋಟಗಾರಿಕೆ, ಪಶುಸಂಗೋಪನೆ ಹಾಗೂ ನಮ್ಮ ಕುಂದೂರು ಗ್ರಾಮ ಪಂಚಾಯಿತಿ ಹಾಗೂ ಕುಂದೂರು ವ್ಯವಸಾಯ ಸೇವಾ ಸಹಕಾರ ಸಂಘ ಹಾಗೂ ಕುಂದೂರಿನ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸ್ವಸಹಾಯ ಸಂಘಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ದೇಶದಲ್ಲೇ ಇವತ್ತಿನಿಂದ ವಿಕಸಿತ ಕೃಷಿ ಸಂಕಲ್ಪ ಯಾತ್ರೆಯ ಕಾರ್ಯಕ್ರಮವನ್ನು ಇವತ್ತು ನಾವು ಹೊನ್ನಾಳಿ ತಾಲೂಕು ಕುಂದೂರು ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನದ ಒಂದು ಆವರಣದಲ್ಲಿ ಅದರ ಒಂದು ಆಂಜನೇಯನ ಒಂದು ಆಶೀರ್ವಾದವನ್ನು ಬೇಡ್ತಾ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಬೇಕು ಅಂತ ಹೇಳಿ ನಾವು ಕೇಳಿಕೊಂಡಾಗ ನಮ್ಮ ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ರೇವಣಸಿದ್ದನಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಾ ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು ಅಂತ ಹೇಳಿ ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಮೇಡಮ್ ಅವರನ್ನು ಕೇಳಿಕೊಂಡಾಗ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಶ್ರೀಯುತ ರಹಮತುಲ್ಲಾ ಖಾನ್ ಸಾಹೇಬರು ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನೋಡಲ್ ಅಧಿಕಾರಿಗಳಾಗಿ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರು ಹೆಸರುಘಟ್ಟದಲ್ಲಿರ್ತಕ್ಕಂಥ ಸಂಸ್ಥೆನಲ್ಲಿ ಪ್ರಧಾನ ವಿಜ್ಞಾನಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಅನಿಲ್ ಕುಮಾರ್ ನಾಯಕ್ ಸರ್ ಆಗಮಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾಗಿರ್ತಕ್ಕಂಥ doctor Devaraj T N sir ಆಗಮಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಕತ್ತಲಗೆರೆಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ವಿಸ್ತರಣಾ ಘಟಕದ ಮುಂದಾಳು ಆಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಗಂಗಪ್ಪಗೌಡ ಬಿರಾದರ್ ಅವರು ಆಗಮಿಸಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹೊನ್ನಾಳಿ ತಾಲೂಕಿನ ಕೃಷಿ ಇಲಾಖೆಯ ಮುಖ್ಯಸ್ಥರು, ಸಹಾಯಕ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಸಹಾಯಕ ಕೃಷಿ ನಿರ್ದೇಶಕರು ಹಾಗೂ ಸ್ನೇಹಿತರಾಗಿರ್ತಕ್ಕಂಥ ವಿಶ್ವನಾಥ್ ಸರ್ ಆಗಮಿಸಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ವಿಜ್ಞಾನಿ ಮಿತ್ರ ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಬಂದಿದ್ದಾರೆ. ಅವ್ರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಬಹಳ ಮುಂಚೂಣಿಯಾಗಿ ನಿಂತು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರು ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ನಿನ್ನೆಯಿಂದ ಸಾಕಷ್ಟು ಎಲ್ಲಾ ಇಲಾಖೆಗಳನ್ನ ಸಮನ್ವಯಗೊಳಿಸಿ ಈ ಕಾರ್ಯಕ್ರಮ ಇಷ್ಟು ಮಟ್ಟಕ್ಕೆ ನೆರವಾಗಲಿಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನಮ್ಮ ಈ ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಮಾಂತೇಶ್ ಸರ್ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಇಫ್ಕೋ ಸಂಸ್ಥೆಯಿಂದ ಆಗಮಿಸಿರ್ತಕ್ಕಂಥ ನಮ್ಮ ವಿನಯ್ ವಿನಯ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ತೋಟಗಾರಿಕೆ ಇಲಾಖೆಯ ಪ್ರತಿನಿಧಿಯಾಗಿ ಈ ಭಾಗದ ಸಹಾಯಕ ತೋಟಗಾರಿಕಾ ಅಧಿಕಾರಿಗಳಾಗಿರ್ತಕ್ಕಂಥ ಅಭಿಜಿತ್ ಚೌಹಾಣ್ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರ್ತಕ್ಕಂಥ ಮೀನುಗಾರಿಕೆ ಇಲಾಖೆಯ ಉಪ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಅಣ್ಣಪ್ಪ ಸ್ವಾಮಿ ಸರ್ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಣ್ಣವರು ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗೌಡರು ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ನಿಮಗೆ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪಿ ಎಸ್ ಸಿ ಎಸ್ ವತಿಯಿಂದ ಅವರ ಸಿಬ್ಬಂದಿ ವರ್ಗ, ಅದ್ರ ಜೊತೆಗೆ ನಮ್ಮ ಶ್ರೀನಿವಾಸ್ ಶ್ರೀನಿವಾಸ್ ಅವ್ರಿಗೂ ಸಹ ನಾನು ಮೂರ್ನಾಲ್ಕು ದಿವಸದಿಂದ ಫೋನ್ ಮಾಡಿ ಕೇಳ್ತಾನೆ ಇದ್ದೆ, ನೀನು ಕಾರ್ಯಕ್ರಮ ಆರ್ಗನೈಸ್ ಮಾಡಬೇಕು ಅಂತ ಹೇಳಿ. ಸೊ ನೀವು ಸಹ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದರೆ ನಿಮಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೀವುಗಳು ರೈತರು, ರೈತ ಬಾಂಧವರು, ರೈತ ಮಹಿಳೆಯರು ಮತ್ತು ಒಕ್ಕೂಟದ ಸದಸ್ಯರು, ನೀವೇನು ನಮ್ಮ ಒಕ್ಕೂಟದ ಸದಸ್ಯರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಜೊತೆಗೆ ನಿಮ್ಮನ್ನೆಲ್ಲ ಇಲ್ಲಿ ಬರಂಗ್ ಮಾಡಿದವರು ನಮ್ಮ ಕೃಷಿ ಸಖಿ, ಕೃಷಿ ಸಖಿ, ಪಶು ಸಖಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮಗೆ ಸ್ವಾಗತವನ್ನು ಕೋರ್ತಾ, ಗ್ರಾಮದ ಮುಖಂಡರು ನೀವೆಲ್ಲರೂ ರೈತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರ. ಗೊತ್ತಿದೆ, ಮುಂಗಾರು ಪ್ರಾರಂಭ ಆಗಿದೆ, ಸಾಕಷ್ಟು ಕೆಲಸ ಕಾರ್ಯಗಳಿದ್ದಾವೆ. ಆದ್ರೂ ಸಹ ನಿಮ್ಮೆಲ್ಲರ ಒಂದು ಏನು ಕೆಲಸವನ್ನು ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ನೀವು ಬಂದಿರತಕ್ಕಂಥದ್ದು, ನಮ್ಮೊಂದಿಗೆ ಸಂವಾದದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಬಂದಿರತಕ್ಕಂಥವ್ರು ನಿಮ್ಗೆಲ್ಲರಿಗೂ. ಜೊತೆಗೆ ಈ ಮಾಧ್ಯಮ ಮಿತ್ರರು, ನಮಗೆ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿರ್ತಕ್ಕಂಥ ಮಾಧ್ಯಮ ಮಿತ್ರರು ನಮ್ಮ ಎ ಬಿ ಸಿ ಇದರಿಂದ ಅರವಿಂದ್ ಬಂದಿದ್ದಾರೆ, ಅರವಿಂದ್ ಸರ್ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಗ್ರಾಮದ ಮುಖಂಡರಿಗೆ ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ಮುನ್ನಡೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಡಾಕ್ಟರ್ ಬಸವಗೌಡ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೂಗುಚ್ಛವನ್ನು ನೀಡಿ ಸ್ವಾಗತ ಬಯಸಿಕೊಂಡು ಕೇಳ್ಕೊತಾ ಇದ್ದೇನೆ. ಭಾಷಣ ಮಾಡಿರ್ತಕ್ಕಂಥ ಬಸವಗೌಡರಿಗೆ ಧನ್ಯವಾದಗಳು. ಇದೀಗ ಈ ಒಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದರ ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ, ಅದರ ರೂಪುರೇಷೆಗಳ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಂತ ಹೇಳಿ ತಳವಾಡ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ದೇವರಾಜ್ ಟಿ ಅವರನ್ನ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಆಂಜನೇಯ ಸ್ವಾಮಿಗೆ ನಮಿಸುತ್ತಾ, ಪರಮಪೂಜ್ಯ ಶ್ರೀ ತರಳುಬಾಳು ಜಗದ್ಗುರುಗಳನ್ನು ನೆನೆದು, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನಮಿಸಿ, ಬಂಧುಗಳನ್ನು ನಿಮ್ಗೆಲ್ಲರಿಗೂ ನಮಿಸಿ, ಎರಡು ಮಾತುಗಳು ಈ ಕಾರ್ಯಕ್ರಮದ ಬಗ್ಗೆ. ಮೊಟ್ಟ ಮೊದಲಿಗೆ ನಿಮ್ಗೆಲ್ಲರಿಗೂ ತುಂಬ ಹೃದಯದ ವಂದನೆಗಳನ್ನು ನಾನು ಸಲ್ಲಿಸ್ತಿದ್ದೇನೆ. ಮುಂಗಾರಿನ ಈ ಸಂದರ್ಭದಲ್ಲಿ ನೀವು ನಮಗೋಸ್ಕರ ಪ್ರೀತಿಯಿಂದ ಇಷ್ಟು ಕಾಲವನ್ನು ನಮಗೆ ಮೀಸಲಿಟ್ಟು ಬಂದಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಕುಂದೂರು ಗ್ರಾಮದ ಘನತೆಯನ್ನು ನೀವು ಈ ರೀತಿ ಹೆಚ್ಚಿಸಿ ತೋರಿಸ್ತಾ ಇದ್ದೀರಿ. ಕಾರ್ಯಕ್ರಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಮ್ಮೇಳನದಲ್ಲಿ ನಡೀತಿರೋದು. ವೇದಿಕೆಯಲ್ಲಿ ಎಲ್ಲ ಇಲಾಖೆಗಳ ಬಂಧುಗಳಿದ್ದಾರೆ, ವಿಜ್ಞಾನಿಕ ಮಿತ್ರರಿದ್ದಾರೆ, ಸಾರ್ವಜನಿಕ ಪ್ರತಿನಿಧಿಗಳಿದ್ದಾರೆ. ಈ ವಿಶೇಷ ಕಾರ್ಯಕ್ರಮ ನಿಮಗೆ ಈಗಾಗಲೇ ಅದರ ಸ್ವಲ್ಪ ಪರಿಚಯ ಈಗಾಗಲೇ ಆಗಿದೆ. ಇವತ್ತಿನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಈ ಕುಂದೂರು ಗ್ರಾಮದ ಸುತ್ತಮುತ್ತಲಿನ ಗ್ರಾಮ, ಕುಂದೂರು ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮದಲ್ಲಿರುವಂತಹ ಬೆಳೆಗಳ ಬಗ್ಗೆ, ಬೆಳೆಗಳ ಬೆಳೆಗಳ ವಿಚಾರದಲ್ಲಿರುವಂತಹ ಕುಂದುಕೊರತೆಗಳು, ಅಂದ್ರೆ ಅದರಲ್ಲಿ ರೋಗ ರುಜಿನ ಇರ್ಬೋದು, ಗೊಬ್ಬರದ ವಿಚಾರ ಇರ್ಬೋದು, ಬೀಜದ ವಿಚಾರ ಇರ್ಬೋದು, ಗಿಡದ ಸಂರಕ್ಷಣೆ ವಿಚಾರ ಇರ್ಬೋದು. ಅಡಿಕೆ, ಭತ್ತ ಮೇಜರ್ ಬೆಳೆಗಳು ಇಲ್ಲಿವು, ಬಹಳ ಪ್ರಮುಖವಾದಂಥ ಬೆಳೆಗಳು. ಇವುಗಳ ವಿಷಯದಲ್ಲಿ ನಿಮಗೆ ಯಾವುದೇ ರೀತಿಯ ಏನಾದರೂ ಕೇಳಬೇಕು ಅಂತಿದ್ರೆ, ಅದರ ನಿರ್ವಹಣೆ ಬಗ್ಗೆ ಯಾವ್ದಾದ್ರು ಮಾಹಿತಿ ಬೇಕಂತಿದ್ರೆ ನೇರವಾಗಿ ಮಾತಾಡ್ಬೋದು. ಇವತ್ತಿನ ಕಾಲವನ್ನ, ಇವತ್ತಿನ ಈ ಈ ಸಭೆಯ ಸಮಯವನ್ನ ಬಳಸ್ಕೋಬೇಕಾಗಿರೋದು ಆ ರೀತಿ. ನಾವೀಗ ಯಾರು ಹೆಚ್ಚು ಭಾಷಣ ಮಾಡ್ಲಿಕ್ಕಾಗ್ಲಿ ಹೋಗೋದಿಲ್ಲ. ಎಲ್ಲರೂ ನನ್ನ ವಿಜ್ಞಾನಿ ಮಿತ್ರರು ಮತ್ತು ನಮ್ಮ ಸಾರ್ವಜನಿಕ ಜನಪ್ರತಿನಿಧಿಗಳು ಸಹ ಭಾಷಣ ಮಾಡೋದಿಲ್ಲ. ನೀವೆಲ್ಲರೂ ಬಂದಿರೋದು ಪರಿಚಯಾತ್ಮಕವಾಗಿ ಒಬ್ರಿಗೊಬ್ರಿಗೆ ಪರಿಚಯ ಆಗಿದೆ. ಈಗ ಯಾರ್ಯಾರು ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಾಗಿದೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ತಕ್ಷಣ ನಮ್ಮ ಡಿ ಡಿ ಸಾಹೇಬರು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಕೆಲವು ಸ್ಕೀಮ್ಗಳನ್ನ ನಿಮಗೆ ಪರಿಚಯಿಸ್ತಾರೆ. ಅದರ ಅದಾದ ನಂತರ ವಿಜ್ಞಾನಿಗಳು ಒಬ್ಬೊಬ್ಬರಾಗಿ ಅವರ ಪರಿಚಯವನ್ನು ಹೇಳ್ತಾ ಕೆಲವು ಮಾತುಗಳು ಹೇಳಿದ ಮೇಲೆ ನೀವು ಯಾವ ವಿಷಯಕ್ಕೆ ನಿಮ್ಗೆ ಸಂಬಂಧಪಟ್ಟಂಗೆ ಮೇಜರ್ ಕ್ರಾಪ್ಸ್ ಇರ್ಬೋದು, ಈಗ ಅಡಿಕೆ, ಅಡಿಕೆಯಲ್ಲಿರುವಂತಹ ಸಮಸ್ಯೆಗಳು ಯಾವ ನೀವು ಪ್ರಸ್ತುತ ಸಂದರ್ಭಕ್ಕೆ ಇದೆಯೋ ಅದನ್ನು ಕೇಳಿ ಅದ್ರ ಬಗ್ಗೆ ಮಾಹಿತಿ ತಗೋಬಹುದು. ಹಾಗೆ ಭತ್ತದ ವಿಚಾರದಲ್ಲಿ ಮಾಹಿತಿ ತಗೋಬಹುದು, ಇನ್ನು ಯಾವುದೇ ಬೆಳೆ ಬಗ್ಗೆ. ಆಮೇಲೆ ಪಶುಸಂಗೋಪನೆ, ಮೀನು, ಮತ್ಸ್ಯ ಕೃಷಿ ಬಗ್ಗೆ, ಆಮೇಲೆ ಯಾವುದೇ ರೀತಿಯ ಯೋಜನೆಗಳನ್ನ ಬಳಸಿಕೊಂಡು ಉದ್ಯಮವನ್ನು ಮಾಡುವಂತ ವಿಚಾರ ಇರ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ಒಟ್ಟಾರೆ ಈಗ ಒಬ್ಬೊಬ್ಬರಿಗೆ ಒಂದೊಂದು ಆಸಕ್ತಿ ಇರ್ಬೋದು ಈ ವಿಷಯದಲ್ಲಿ, ಒಬ್ಬೊಬ್ಬರದ್ದು ಒಂದೊಂದು ಆಲೋಚನೆ ಇರುತ್ತೆ. ನನ್ನ ಬದುಕನ್ನ ಇನ್ನಷ್ಟು ಸಮೃದ್ಧಗೊಳಿಸಲು, ನೆಮ್ಮದಿ ಮತ್ತೆ ಆದಾಯ ಗಳಿಸಲಿಕ್ಕೆ, ಆರ್ಥಿಕವಾಗಿ ಸಬಲ ಮಾಡ್ಕೊಳ್ಳಿಕ್ಕೆ ಯಾವ ವಿಚಾರ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಈ ಸಭೆಯಿಂದ ನಿಮ್ಗೆ ಒಂದು ಐಡಿಯಾ ಸಿಕ್ಕರೆ ನಮ್ಮ ಶ್ರಮ ಸಾರ್ಥಕ ಆಗುತ್ತೆ. ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತೀನಿ, ಈ ಕಾರ್ಯಕ್ರಮ ಇವತ್ತು ಏನು ಆರಂಭವಾಗ್ತಿದೆ, ಇದು ಮೊದಲನೇ ಕಾರ್ಯಕ್ರಮ. ಮೇ ಇಪ್ಪತ್ತೊಂಬತ್ತರಂದು ಶುರುವಾಗಿ ಜೂನ್ ಹನ್ನೆರಡರವರೆಗೆ ಈ ಕಾರ್ಯಕ್ರಮ ನಡೀತಾ, ಒಟ್ಟು ಹದಿನೈದು ದಿನಗಳ ಅಭಿಯಾನದ ಕಾರ್ಯಕ್ರಮ ದೇಶಾದ್ಯಂತ ನಡೀತಾ ಇದೆ. ಏಳ್ನೂರ ಮೂವತ್ತೊಂದು ಕೃಷಿ ವಿಜ್ಞಾನ ಕೇಂದ್ರಗಳು ಈ ಕೆಲಸವನ್ನು ಮಾಡ್ತಿವೆ. ಎಲ್ಲ ಇಲಾಖೆಗಳನ್ನ ಸಹಕಾರ ಪಡೆದು ಬೇರೆ ಬೇರೆಯ ಸಂಶೋಧನಾ ಕೇಂದ್ರಗಳು, ವಿಶ್ವವಿದ್ಯಾನಿಲಯಗಳು, ಅನೇಕ ಸಂಘ ಸಂಸ್ಥೆಗಳನ್ನ ಒಟ್ಟಿಗೆ ಸೇರಿಸ್ಕೊಂಡು ಒಟ್ಟಾಗಿ ಬಂದಾಗ ಬರುವಂತ ಶಕ್ತಿ ಹೇಗಿದೆ, ಅದನ್ನ ರೈತ ಸಮುದಾಯಕ್ಕೆ, ರೈತ ಕೃಷಿ ಕ್ಷೇತ್ರಕ್ಕೆ ಏನೇನು ಅನುಕೂಲಗಳಿದೆ, ಅದು ಸಂಶೋಧನೆಗಳ ರೂಪದಲ್ಲಿರ್ಬೋದು, ಬೀಜ, ಗೊಬ್ಬರ, ಬೇರೆ ಬೇರೆ ರೀತಿಯ ವಿಚಾರಗಳಲ್ಲಿರ್ಬೋದು, ಮತ್ತು ಈ ರೀತಿಯ ಹೊಸ ನವೀನ ತಾಂತ್ರಿಕತೆಗಳ ಮುಖಾಂತರ ಯಂತ್ರೋಪಕರಣಗಳನ್ನು ಬಳಸಿ ಹೇಗೆ ಕೃಷಿಯನ್ನು ನಾವು ಮುಂದೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಸಾಧ್ಯ ಇದೆ ಅನ್ನೋದನ್ನ ತೋರಿಸ್ಲಿಕ್ಕೆ ಈ ಒಂದು ವೇದಿಕೆಯನ್ನ ನಾವು ಬಳಸ್ಕೊಳ್ತಾ ಇದ್ದೀವಿ. ಆಮೇಲೆ ಒಟ್ಟು ಈ ಹದಿನೈದು ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಪ್ಲಾನ್ ಇರೋದು ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತು, ಕನಿಷ್ಠ ತೊಂಬತ್ತು ಹಳ್ಳಿಗಳನ್ನ ನಾವು ಮುಟ್ಬೇಕು ಅಂತ, ಒಂದು ಇಪ್ಪತ್ತು ಸಾವಿರ ಕೃಷಿ ಕುಟುಂಬಗಳನ್ನ ನಾವು ಈ ರೀತಿ ಮುಟ್ಬೇಕು ಅನ್ನೋ ಆಲೋಚನೆ ಇದೆ. ಈಗ ಇವತ್ತೇನು ನೀವು ಶುರು ಮಾಡ್ಕೊಡ್ತಿದ್ರಿ, ನಿಮ್ದೇ ನಾಂದಿ, ನೀವು ಬುನಾದಿ ಹಾಕೊಟ್ಟಂಗೆ ನೀವು ನಿಮ್ಮ ಬಂಧು ಬಳಗಕ್ಕೆ, ಸ್ನೇಹಿತರಿಗೆ, ಬೇರೆ ಊರುಗಳಲ್ಲಿರೋರಿಗೆ ದಯವಿಟ್ಟು ಈ ವಿಚಾರವನ್ನ ಮುಟ್ಟಿಸಿದ್ರೆ, ಹಿಂಗೆ ಬರ್ತಾ ಇದ್ದಾರೆ ಅವ್ರನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅವ್ರ ಸಮಯವನ್ನ. ಒಂದು ದಿನಕ್ಕೆ ನಮ್ಮ ಈ ತಂಡ ಮೂರು ಹಳ್ಳಿಗಳನ್ನ ಮೂರು ಜಾಗಗಳಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೆ. ಮೂರು ಹಳ್ಳಿಗಳಂತಲ್ಲ, ಮೂರು ಜಾಗಗಳಲ್ಲಿ. ಇವತ್ತಿದಾದ ತಕ್ಷಣ ನಾವು ಕೂಲಂಬಿಗೆ ಹೋಗ್ತಾ ಇದ್ವಿ, ಅಲ್ಲಿಂದ ಯಕ್ಕನಹಳ್ಳಿಗೆ ಹೋಗ್ತಾ ಇದೀವಿ. ಒಟ್ಟು ಇಡೀ ದಿನದ ಈ ಮೂರು ದಿನಗಳ ಮೂರು ಜಾಗಗಳಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಒಂದು ಸಾವಿರ ಜನ ರೈತರನ್ನ ನಾವು ಮುಟ್ಬೇಕು, ಮಾತಾಡಿಸ್ಬೇಕು ಅಂತಿದೆ, ಅದು ಉದ್ದೇಶ. ಆಮೇಲೆ ಇದು ಪರಿಚಯಾತ್ಮಕವಾಗುತ್ತೆ. ಇವತ್ತೇ ಎಲ್ಲದೂ ಮಾತಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ನಮ್ಮ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೋಬಹುದು, ವಾಟ್ಸಪ್ ಮುಖಾಂತರ ನೀವು ಮಾತಾಡ್ಲಿಕ್ಕೆ ಶುರು ಮಾಡ್ಬೋದು. ಅದಾದ್ಮೇಲೆ ಈ ಬಾಂಧವ್ಯ ಏನು ಶುರುವಾಗುತ್ತೆ, ಇದನ್ನ ನೀವು ನಿಮ್ಮ ಕೃಷಿಯ ಕೆಲಸ ಕಾರ್ಯಗಳಿಗೆ ಅವುಗಳಲ್ಲಿರುವಂತಹ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಳ್ಳೋಕೆ, ಕುಂದುಕೊರತೆಗಳನ್ನ ಡಿಸ್ಕಸ್ ಮಾಡ್ಲಿಕ್ಕೆ, ಚರ್ಚೆ ಮಾಡ್ಲಿಕ್ಕೆ ದಯವಿಟ್ಟು ಬಳಸ್ಕೊಳ್ಳಿ. ಇವತ್ತೇನ್ ಬಂದಿದ್ರಿ ನೀವು ಒಂದು ಹತ್ತು ಜನದ ಪ್ರತಿನಿಧಿಯಾಗಿ ಬಂದಿದ್ರಿ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಎಲ್ಲರಿಗೂ ಒಂದೇ ಸರಿ ಬರ್ಲಿಕ್ಕೆ ಆಗದೆ ಇರ್ಬೋದು, ಬೇರೆ ಬೇರೆ ಕಾರಣಗಳಿಗೆ ಬರದೆ ಬರ್ಲಿಕ್ಕೆ ಆಗದೆ ಇರ್ಬೋದು. ದಯವಿಟ್ಟು ಅವರಿಗೆ ಈ ಮಾಹಿತಿ ತಪ್ಪಬಾರ್ದು ಅನ್ನೋದು ನಮ್ಮ ಆಸೆ. ದಯವಿಟ್ಟು ಅದನ್ನ ಅವರಿಗೆ ತಲುಪಿಸಿ. ಈ ರೀತಿ ಇದು ಸ್ಪ್ರೆಡ್ ಆದ್ರೆ ಏನ್ ಕೋಟ್ಯಾನು ಕೋಟಿ ರೈತರ ಸಂಖ್ಯೆ ಇದೆ, ಅವ್ರನ್ನೆಲ್ಲರನ್ನೂ ಒಂದಲ್ಲ ಒಂದು ರೂಪದಲ್ಲಿ ನಾವು ಮುಟ್ಟಿದ್ರೆ ಈ ಏನು ಆಧುನಿಕ ತಾಂತ್ರಿಕತೆಗಳಿದೆ ನಿಮಗೆ ಗೊತ್ತಿದೆ, ಹೆಚ್ಚುತ್ತಿರೋ ಜನಸಂಖ್ಯೆಗೆ ಮೊದಲನೇ ಮುಂಚೆ ಮಾಡದಿದ್ದಂಥ ಕೃಷಿನೇ ಮಾಡಿದ್ರೆ ನಾವು ಆಹಾರ ಒದಗಿಸಲಿಕ್ಕೆ ಆಗೋದಿಲ್ಲ. ವಿಜ್ಞಾನ ತಂತ್ರಜ್ಞಾನಗಳನ್ನ ಬಳಸಿ ನಾವು ಹೆಚ್ಚು ಹೆಚ್ಚು ಆಹಾರ ಉತ್ಪಾದನೆ ಮಾಡಬೇಕಾಗತ್ತೆ. ಮೂರೊತ್ತು ನಮಗೆ ಮಿನಿಮಮ್ ಸರಿಯಾದಂಥ ಪೋಷಕಾಂಶಗಳ ಯುಕ್ತ ಆಹಾರ ನಮಗೆ ದೊರಕಬೇಕಾಗತ್ತೆ. ಈ ಮಕ್ಕಳು ಸದೃಢವಾಗಿ, ಬಾಣಂತಿಯರಾಗ್ಲಿ ತಾಯಂದ್ರಾಗ್ಲಿ ಅವರೆಲ್ಲರೂ ಸದೃಢವಾಗಿದ್ರೆ ಮುಂದಿನ ದಿನ ಮುಂದಿನ ಜನಾಂಗ ಸದೃಢವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅನಂತರ ದೇಶ ನಾಡು ಇದೆಲ್ಲ ಬರುತ್ತೆ. ಹಾಗಾಗಿ ಬೇಸಿಕಲ್ಲಿ ನಮ್ಮ ಮೂಲಭೂತವಾಗಿ ಏನು ಹಳ್ಳಿಗಳಲ್ಲಿ ನಾವೆಲ್ಲರೂ ಇದ್ದೀವಿ, ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಕೃಷಿ ಕ್ಷೇತ್ರವನ್ನು ಬಳಸ್ಕೋಬೇಕಾಗುತ್ತೆ. ಯಾಕೆಂದ್ರೆ ಮೂಲ ಆಹಾರ ಅಲ್ಲಿಂದ ಬರೋದು, ಅದು ಸತ್ವಯುತವಾಗಿ ಸಮೃದ್ಧ ಭರಿತವಾಗಿದ್ರೆ ಮಾತ್ರ, ಪೋಷಕಾಂಶಯುಕ್ತವಾಗಿದ್ರೆ ಮಾತ್ರ ಮುಂದಿನ ಕೆಲಸ ಕಾರ್ಯಗಳು ಸಾಗ್ತವೆ. ಇಲ್ಲ ಅಂತ ಹೇಳಿದ್ರೆ ಬರೀ ರೋಗ ರುಜಿನಕ್ಕೆ, ಆಸ್ಪತ್ರೆ ಖರ್ಚಿಗೆ, ಇದಕ್ಕೇನೆ ನಮ್ಮ ದುಡ್ದೆಲ್ಲ ದುಡ್ಡು ಹೋಗುವಂತ ಸಂದರ್ಭ ಈಗ ಇದೆ. ಇದನ್ನ ಹೇಗಾದ್ರೂ ಮಾಡಿ ಬದಲಾಯಿಸಬೇಕು ಅಂತ ಹೇಳಿದ್ರೆ ಅನೇಕ ರೀತಿಯ ಆಲೋಚನೆಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು, ಈ ಎಸ್ಪೆಷಲಿ ಕೃಷಿ ಕ್ಷೇತ್ರದಲ್ಲಿ ಅಳವಡಿಸ್ಕೊಂಡ್ರೆ ಅಲ್ಲಿಂದ ಶುರುವಾಗುತ್ತೆ. ಯಾಕಂದ್ರೆ ಅದು ಮೂಲ ಇರೋದ್ರಿಂದ ಅಲ್ಲಿಂದ ಸತ್ವ ಬಂತಂದ್ರೆ ಉಳಿದದ್ದೆಲ್ಲವೂ ಸಾಂಗೋಪಸಾಂಗವಾಗಿ ನಡೀತದೆ ಅನ್ನೋದು ನಮ್ಮ ನಂಬಿಕೆ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ, ಭಗವಂತನ ಆಶೀರ್ವಾದವನ್ನು ಪಡೆದು ಈ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ಬೇಕು ಅಂತ ಭಗವಂತನಲ್ಲಿ ಮತ್ತೊಮ್ಮೆ ಬೇಡ್ಕೊಳ್ತಾ, ನಮ್ಮ ಈ ಹದಿನೈದು ದಿನಗಳ ಈ ಅಭಿಯಾನ ನಿಮ್ಮೆಲ್ಲರ ಹಾರೈಕೆಯಿಂದ ಯಶಸ್ವಿ ಆಗ್ಲಿ ಅಂತೇಳಿ ಬೇಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಗ್ರಾಮ ದೇವತೆ ಆಂಜನೇಯ ದೇವಸ್ಥಾನದ ಮನದಲ್ಲಿ ನೆನೆಸ್ಕೊಂತ ಏನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಸರ್ಕಾರದ ಒಂದು ನೂತನ ಕಾರ್ಯಕ್ರಮ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ, ಇದು ಈ ಇಡೀ ಜಿಲ್ಲೆಯಾದ್ಯಂತ ಮೂರು ತಂಡವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ನೇತೃತ್ವ ವಹಿಸಿದೆ. ಕೃಷಿ ಇಲಾಖೆ, ಜಿಲ್ಲಾಡಳಿತ, ಪಶುಸಂಗೋಪನೆ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಮೀನುಗಾರಿಕೆ ಇಲಾಖೆ ಸಹಯೋಗದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಉದ್ಘಾಟನೆ ಮಾಡಿ ಮಾತಾಡೋಕ್ಕೆ ಒಂದೆರಡು ಮಾತಾಡಕ್ಕೆ ಅಷ್ಟೇ ಅವಕಾಶ ಕೊಟ್ಟಿದ್ದಾರೆ. ಅದೇನಿದ್ರು ಇದು ಗೈಡ್ಲೈನ್ಸ್ ಆಗಿದೆ. ರೈತರ ಹತ್ರ ನಾವು ಸಂವಾದ ಮಾಡಬೇಕು, ಇರೋ ತಾಂತ್ರಿಕತೆ ಅವ್ರಿಗೇನು ಅವಶ್ಯಕತೆ ಇದೆ ಅನ್ನೋದ ಹೇಳ್ಬೇಕು ಅಂತ ಹೇಳಿದ್ದಾರೆ. ಉದ್ಘಾಟಕರಾಗಿ ಎರಡು ಮಾತು ಹೇಳಬೇಕಪ್ಪ ಅಂದ್ರೆ, ಹೊಸ ಏನ್ ಇಲಾಖೆ ಕಾರ್ಯಕ್ರಮ ಅದಾವರೆಲ್ಲ ಉಳಿದೆಲ್ಲ ಏನ್ ದಿವಸ ನಮ್ಮ ಆಫೀಸ್ ಇಲ್ಲೇ ಇದೆ, ನಮ್ಮ ಆಫೀಸ್ ಇಲ್ಲೇ ಇರ್ತಾರೆ, ಅವೆಲ್ಲ ಹೇಳಿರ್ತಾರೆ. ಮುಖ್ಯವಾಗಿ ನಮ್ಮ ಈ ವರ್ಷ ಎರಡು ಹೊಸ ಯೋಜನೆಗಳು ಇದಾವೆ. ಏನ್ ಎಲ್ಲ ಗೊಬ್ಬರದ ಬಳಕೆ ಬಗ್ಗೆ ಕಮ್ಮಿ ಮಾಡಬೇಕು, ನ್ಯಾಚುರಲ್ ಫಾರ್ಮಿಂಗ್ ಹೆಚ್ಚಿಗೆ ಮಾಡಬೇಕು, ಸಾವಯವ ಕೃಷಿನ ಉತ್ತೇಜನ ಕೊಡಬೇಕು ಅನ್ನೋದಕ್ಕಿಂತಲೂ ಅದು ಒಂದ್ ಪಾರ್ಟ್. ಆದ್ರೆ ಆರೋಗ್ಯಪೂರ್ಣವಾದ ಬೆಳೆಗಳು ಬೆಳೆದು ಮನುಷ್ಯನ ಆರೋಗ್ಯ ಹೆಚ್ಚಿಗೆ ಮಾಡಬೇಕನ್ನೋ ದೃಷ್ಟಿಯಿಂದ ನಮ್ಮ ಕೇಂದ್ರ ಸರ್ಕಾರ ಎನ್ ಎಂ ಎನ್ ಎಫ್ ಅಂತೇಳಿ National Mission on Natural Farming ಅನ್ನೋದು ಒಂದು ಹೊಸ ಯೋಜನೆ ಮಾಡಿದೆ. ಅಂದ್ರೆ ಯಾರು ನೈಸರ್ಗಿಕವಾಗಿ ಕೃಷಿಯನ್ನ ಮಾಡ್ತಾ ಇದ್ದಾರ ಅಂತವ್ರನ್ನ ಗುರುತಿಸಿ ಅವರಿಗೆ ಉತ್ತೇಜನ ಕೊಟ್ಟು ಅವರಿಗೆ ಮಾಡೋ ಕಾರ್ಯಕ್ರಮ ಬಂದಿದೆ. ಇದು ನೂತನವಾದ ಕಾರ್ಯಕ್ರಮ. ಗೊಬ್ಬರ ಬಳಸೋದು, ಔಷಧಿ ಹೊಡೆಯೋದು ಅದು ಸರಳವಾಗಿ ಎಲ್ಲ ಮಾಡ್ತಿರ್ತಾರೆ. ಹಿಂದಿನಂಗೆ ಮಾಡಂತ ಯಾರು ಸಾವಯವ ಮಾಡಂತರಿಗೆ ಉತ್ತೇಜನ ಕೊಡೋದು ಒಂದು ಕಾರ್ಯಕ್ರಮ ಇದೆ. ಆಮೇಲೆ ಆಸಕ್ತರು ಯಾರಿದ್ದಾರೆ ಅಂತವರು ನಮ್ಮ ಇಲಾಖೆನ ಸಂಪರ್ಕ ಮಾಡಬೇಕು. ಇದು ಒಂದನೇ ಹೊಸ ಕಾರ್ಯಕ್ರಮ. ಎರಡನೇದು ಏನಪ್ಪಾ ಅಂತಂದ್ರೆ, ಹಗಲೆಲ್ಲ ಏನಪ್ಪಾ ಕೃಷಿ ಇಲಾಖೆ ಬೀಜ ತಗೋಬೇಕು, ನಮ್ಮ ಮೇಲೆ ಡಿಪೆಂಡ್ ಆಗ್ಬೇಕು ಅನ್ನೋದು ಒಂದಿರುತ್ತೆ. ರೈತರು ಸಹ ಸಾವಿರಾರು ವರ್ಷಗಳಿಂದ ಅವರದೇ ಆದ ವಿಜ್ಞಾನಗಳು ಮಾಡ್ಕೊಂಡು ಅವರದೇ ಆದ ಆವಿಷ್ಕಾರಗಳು ಮಾಡ್ಕೊಂಡು ಹಲವಾರು ತಾಂತ್ರಿಕತೆಗೆ ಏನಾಗ್ಬೋದು ಬೀಜ ಸಂರಕ್ಷಣೆ ಮಾಡ್ಕೊಳ್ಳೋ ಪದ್ಧತಿ. ನೀವು ಇಲ್ಲೇ ನಮ್ಮ ಕುಂಬಳೂರು ಆಂಜನೇಯನ ಹತ್ರ ಹೋದ್ರೆ ಅವರೇ ಒಂದು ಐವತ್ತು ಅರವತ್ತು ವೆರೈಟಿ ಮಾಡಿದ್ದಾರೆ. ಅವರೇ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಿಂದ ಅವರು ಪೇಟೆಂಟ್ ತಗೊಂಡಿದ್ದಾರೆ. ಆ ತರ ಇಲ್ಲಿ ಯಾರಾದ್ರೂ ರೈತರು ಈ ಬೆಳೆ ಆ ಬೆಳೆ ಅಂತ ಇಲ್ಲ. ನೀವು ನಮ್ಮ ಕತ್ಲಗೆರೆಗೆ ಹೋದ್ರೆ ನಮ್ಮ ಪ್ರಮಣ ತಾಯಿಯವರು ಇದ್ದಾರಲ್ಲ, ಅವರು ಸುಮಾರು ನಮ್ಮ ತರಕಾರಿ ಬೀಜಗಳನ್ನ ಅವರೇ ಸಂರಕ್ಷಣೆ ಮಾಡ್ತಾರೆ. ಅವ್ರನ್ನ ದುಡ್ಡಿ ಮಾರಲ್ಲ, ಯಾರಾದ್ರೂ ಬೇಕಾದವರಿಗೆ ಕೊಡ್ತಿರ್ತಾರೆ. ಇಂಥದ್ದು ಸರ್ಕಾರ ಮನಗಂಡು ಅವಕ್ಕೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ, ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ನಿಮ್ಮ ಹೆಸರಿಗೆ ನೀವೇನಾದ್ರು ನಾಲ್ಕೈದು ವರ್ಷದಿಂದ ಮಾಡಿದ್ರೆ ಅವನ್ನ ಪೇಟೆಂಟ್ ಮಾಡೋಕ್ಕೆ, ಅವನ್ನ ರಿಜಿಸ್ಟ್ರೇಷನ್ ಮಾಡೋಕ್ಕೆ, ಅದರ ಮೇಲೆ ನಿಮ್ಮ ಹಕ್ಕನ್ನ ನೀವು ಪಡ್ಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆ ಮಾಡಿದೆ ನಮ್ಮ ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ. ನೀವು ಯಾರಾದರೂ ಆಸಕ್ತಿ ಇದ್ರೆ ಅಥವಾ ನಿಮ್ಮ ನೀವೇ ಅಂತಲ್ಲ, ನಿಮ್ಮ ಅಣ್ಣ ತಮ್ಮರು ಯಾರು ಬೀಜರು ಯಾರಾದ್ರೂ ಅವ್ರದೇ ಆದ ಲೋಕಲ್ ವೆರೈಟಿಗಳು ಯಾರಾದ್ರೂ ನೀವು ಬೆಳೀತಾ ಇದ್ರೆ, ಯಾವುದೇ ಬೆಳೆ ಆಗಿರ್ಬೋದು, ಅದ್ರ ರಿಜಿಸ್ಟ್ರೇಷನ್ ಹೆಂಗ್ ಮಾಡ್ಕೊಳ್ಳೋದು, ಅದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ಬೇಕು, ಅಥವಾ ಬೇರೆ ರೈತರುಗಳಿಗೆ ಅದರಿಂದ ಉಪಯೋಗ ಆಗಂತಿದ್ರೆ ನೀವು ನೋಂದಣಿ ಮಾಡ್ಕೊಳ್ಳೋಕ್ಕೆ ನಮ್ದು ಹೊಸ ಒಂದು ಕಾರ್ಯಕ್ರಮ ಇದೆ. ಅದ್ರ ಏನಾದ್ರೂ ಮುಂದೆ ಅದ್ರಲ್ಲಿ ಔಷಧಿ ಗುಣ ಇದ್ದು ಅದು ಏನಾದ್ರೂ ಯಾರಿಗಾದ್ರೂ ಯೂಸ್ ಆಗುತ್ತಂದ್ರೆ ಅದಕ್ಕೆ ಬರೋ ಎಲ್ಲ ಏನು ರಾಯಲ್ಟಿ ಅಂತೀವಿ, ಅದಕ್ಕೆ ಕನ್ನಡದಾಗೆ ಹೊರಡು ಬರ್ತಾ ಇಲ್ಲ, ಇಂಗ್ಲೀಷಲ್ಲಿ ರಾಯಲ್ಟಿ ಅಂತೀವಿ, ಅವೆಲ್ಲವೂ ಸಹ ತಮಗೆ ಲಭಿಸ್ತವಂತ ಇದು ಒಂದು ಯೋಜನೆ. ಇವು ಇಷ್ಟನ್ನ ನಿಮ್ಮ ಪರಿಚಯ ಮಾಡಿಕೊಂತ ಇನ್ನು ಉಳಿದವೆಲ್ಲ ಏನದಾವಲ್ಲ ಇಲಾಖೆ ಕಾರ್ಯಕ್ರಮ ಮಾಮೂಲಿ ಇರ್ತಾವೆ. ಈ ಮಳೆ ಬಂದಿದೆ ಬೀಜ ಕೊಡ್ತಾ ಇದೀವಿ, ಗೊಬ್ಬರ ಎಲ್ಲ ಮಾಡ್ತಾ ಇದೀವಿ, ಏನೋ ನಾವು ಇಂಪ್ಲಿಮೆಂಟ್ಸ್ ಕೊಡ್ತೀವಿ, ಅವೆಲ್ಲವೂ ಪ್ರತಿ ವರ್ಷ ಕೃಷಿ ಇಲಾಖೆ ಏನ್ ಕೊಡೋಂಥ ಕಾರ್ಯಕ್ರಮಗಳು ನಿರಂತರವಾಗಿ ಇನ್ನೇನು ಕೃಷಿ ಭಾಗ್ಯ ಇದೆ, ಅದು ಈ ಭಾಗಕ್ಕೆ ಉಪಯೋಗ ಆಗಲ್ಲ ಜಾಸ್ತಿ, ಬೆದ್ದ ಭಾಗಕ್ಕೆ ಕೃಷಿ ಭಾಗ್ಯ ಇದೆ ಅಂತ ಹೇಳ್ತಾ ಇಷ್ಟು. ಯಾಕಂದ್ರೆ ಬಹಳ ಜನ ಇರೋದ್ರಿಂದ ನಾನು ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಹೊಸ ಯೋಜನೆಗಳ ಬಗ್ಗೆ ಮಾತ್ರ ಇದ್ದೀವಿ. ಏನಾದ್ರು ನಮ್ಮ ಇಲಾಖೆ ಹೋಗಿದ್ರೆ ಅವರೆಲ್ಲ ಮಾತಾಡಿ, ಯಾಕಂದ್ರೆ ಅವ್ರ ಹೊರಗಡೆ ಬಂದವರಿಗೆ ಮೊದಲನೇ ಆದ್ಯತೆ ನಾವು ನಿಮ್ಮೂರಲ್ಲೇ ನಿಮ್ಮ ಇಲಾಖೆಯವರಾಗಿರೋದ್ರಿಂದ ನಾನು ಮತ್ತೆ ನಮ್ಮ ಇಲಾಖೆ ಏನಾದ್ರು ಸಂಬಂಧಪಟ್ಟ ಇದ್ರೆ ನಾನಾಗಲಿ ನಮ್ಮ ವಿಶ್ವನಾಥ್ ಆಗಲಿ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀವಿ ಅಂತ ಪ್ರಾಸ್ತಾವಿಕವಾಗಿ ಉದ್ಘಾಟನೆಗೆ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಮುಖ್ಯಸ್ಥರಿಗೂ ಹಿರಿಯರಿಗೂ ಮತ್ತೆಲ್ಲ ಜನಪ್ರತಿನಿಧಿಗಳು ವಂದಿಸಿ ನಾನು ಎರಡು ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿಕಸಿತ್ ಕೃಷಿ ಸಂಕಲ್ಪ ಅಭಿಯಾನ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸುತ್ತಾ, ರೈತ ಬಾಂಧವರು ಮತ್ತು ರೈತ ಮಹಿಳೆಯರಿಗೆ ವಂದಿಸುತ್ತಾ, ಈ ಒಂದು ಮುಖ್ಯ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಮುಂಗಾರು ಹಂಗಾಮಿನಲ್ಲಿ ಬರುವಂತ ಬೆಳೆಗಳಿಗೆ ಉದಾಹರಣೆಗೆ ಬೀಜೋಪಚಾರ ಆಗಿರ್ಬೋದು, ಭತ್ತ ಪ್ರಮುಖವಾದ ಬೆಳೆ ಆಗಿರೋದ್ರಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಆಗಿರ್ಬೋದು, ಭತ್ತದಲ್ಲಿ ಬೇರೆ ಬೇರೆ ಪದ್ಧತಿಗಳಾದ ಕೂರ್ಗೆ ಮುಖಾಂತರ ಬಿತ್ತನೆ ಮಾಡೋದಾಗಿರ್ಬೋದು, ಡ್ರಮ್ ಡ್ರಮ್ ಸೀಡರ್ ಬಳಕೆ ಆಗಿರ್ಬೋದು, ಇವಾಗೇನು ಯಂತ್ರದ ಮುಖಾಂತರ ನಾಟಿ ಮಾಡೋದಾಗಿರ್ಬೋದು. ಬಹಳ ಮುಖ್ಯವಾಗಿ ಭತ್ತದಲ್ಲಿ ಪ್ರಮುಖವಾಗಿ ನೀರು ನಿರ್ವಹಣೆ ಕಡೆಗೆ ಹೆಚ್ಚು ಗಮನ ಕೊಡಬೇಕಾಗಿ ಈ ಕಾರ್ಯಕ್ರಮದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಾವೊಂದು ಪಿ ವಿ ಸಿ ಪೈಪ್ನ ಮೂವತ್ತು ಸೆಂಟಿಮೀಟರ್ ಉದ್ದದ ಪೈಪ್ನ ನಮ್ಮ ಭೂಮಿಯಲ್ಲಿ ಹಾಕ್ಬಿಟ್ಟು ಏನು ಯಾವಾಗ ನೀರು ಬೇಕೋ ಆವಾಗ ಕೊಡೋದು ಆಲ್ಟರ್ನೇಟಿವ್ ವೆಟ್ಟಿಂಗ್ ಅಂಡ್ ಡ್ರೈಯಿಂಗ್ ಅಂತೇಳಿ, ಅಂದರೆ ಪರ್ಯಾಯ ಹಸಿ ಮತ್ತು ಒಣಗಿಸುವ ಪದ್ಧತಿ ಮುಖಾಂತರ ಭತ್ತನ ಬೆಳೆಯುವಂಥ ಪದ್ಧತಿ.
ರೈತರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಪ್ರಮುಖವಾಗಿ ಭತ್ತದಲ್ಲಿ ನಮ್ಗೆ ಏನಪ್ಪಾ ಅಂತಂದ್ರೆ ಸಿಂಪರಣೆ ಮಾಡ್ಬೇಕಾದ್ರೆ ಅಥವಾ ಗೊಬ್ಬರ ಹಾಕ್ಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಇಫ್ಕೋ ಸಂಸ್ಥೆಯಿಂದ ನ್ಯಾನೋ ಡಿ ಎ ಪಿ ಮತ್ತೆ ನ್ಯಾನೋ ಯೂರಿಯಾ ಅಂತ ಬಂದಿದೆ. ಈ ನ್ಯಾನೋ ಯೂರಿಯಾ ಮತ್ತೆ ನ್ಯಾನೋ ಡಿ ಎ ಪಿನ ಬಳಕೆ ಮಾಡುವಂಥ ರೈತರುಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಏನು ನಾವು ಡ್ರೋನ್ ಮುಖಾಂತರ ಸಿಂಪರಣೆ ಮಾಡುವಂಥ ಕೂಡ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿಯಲ್ಲಿ ರೈತ ಬಾಂಧವರು ಇತ್ತೀಚಿನ ದಿನಗಳಲ್ಲಿ ಯಂತ್ರದ ಮುಖಾಂತರ ಬಳಕೆ ಮಾಡಿ ನಾವು ಸಿಂಪರಣೆ ಮಾಡ್ತಾ ಇದ್ವಿ. ಈ ಡ್ರೋನ್ ಅಂದ ತಕ್ಷಣ ಈಗ ಮೊದಲೆಲ್ಲ ಡ್ರೋನ್ ನಮಗೆ ಬಹಳ ಕಷ್ಟ ಆಯ್ತು ಬಳಕೆ ಮಾಡೋದು. ಈಗೆಲ್ಲ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರಗಳು ಮತ್ತು ನಮ್ಮ ಇಫ್ಕೋ ಸಂಸ್ಥೆಯಿಂದ ನಿಮಗೆ ಡ್ರೋನ್ ಲಭ್ಯವಾಗೋದ್ರಿಂದ ನೀವು ಸಿಂಪರಣೆ ಮಾಡುವಂಥದ್ದನ್ನ ಬಹಳ ಸುಲಭ ಆಗ್ತಾ ಇದೆ. ಮತ್ತೆ ನಾವು ಬಳಕೆ ಮಾಡುವಂಥ ಔಷಧಿ ಕೂಡ ಕಡಿಮೆ ಆಗುತ್ತೆ. ಬಹಳ ಮುಖ್ಯವಾಗಿ ನಮಗೆ ನೀರು, ಒಂದು ಎಕರೆ ಪ್ರದೇಶಕ್ಕೆ ಇನ್ನೂರು ಲೀಟರ್ ನೀರು ಬೇಕಾದ ಒಂದ್ಸರಿ ಸಿಂಪರಣೆ ಮಾಡೋಕ್ಕೆ. ಅದೇ ಡ್ರೋನ್ ಮುಖಾಂತರ ಆದ್ರೆ ಹತ್ತು ಲೀಟರ್ ನೀರಲ್ಲಿ ಸಿಂಪರಣೆ ಮಾಡ್ಬೋದು. ಆಮೇಲೆ ಪ್ರಮುಖವಾಗಿ ನೀವೇನಾದ್ರು ಈಗ ಸಾವಯವ ಕೃಷಿ ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಮಾತಾಡೋದಾದ್ರೂ ಕೂಡ ಈ ನ್ಯಾನೋ ಯೂರಿಯಾ ಬಳಕೆ ಮಾಡ್ಬೇಕಾದ್ರೆ ನಾಲ್ಕು ಎಮ್ ಎಲ್ ಪ್ರತಿ ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡಬೇಕು. ಈ ನ್ಯಾನೋ ಯೂರಿಯಾ ಕೊಟ್ಟಾಗ ಮೇಲ್ಗೊಬ್ಬರವಾಗಿ ಯೂರಿಯಾನ ಕೊಡಬಾರ್ದು, ಯಾಕಂದ್ರೆ ಇದು ಕೂಡ ಯೂರಿಯಾ ರೂಪದ ಗೊಬ್ಬರ ಆಗಿರೋದ್ರಿಂದ ಎರಡು ಕೊಟ್ಟ ತಕ್ಷಣ ಭತ್ತ ಎತ್ತರವಾಗಿ ಬೆಳೆದು ಏನು ಗಾಳಿ ಮತ್ತೆ ಮಳೆಗೆ ಬೀಳುವಂಥ ಅವಕಾಶ ಜಾಸ್ತಿ ಆಗುತ್ತೆ. ಮತ್ತೆ ಈ ಡ್ರೋನ್ ಮುಖಾಂತರ ಸಿಂಪರಣೆ ಮಾಡೋದ್ರಿಂದ ಸಮಯ ಉಳಿತಾಯ ಆಗುತ್ತೆ, ನಮ್ಮ ಮನುಷ್ಯನ ಆರೋಗ್ಯ ಉತ್ತಮ ಆಗುತ್ತೆ, ಆಮೇಲೆ ಟೈಮಿಗೆ ಸರಿಯಾಗಿ ಸಿಂಪರಣೆ ಆಗುತ್ತೆ. ಯಂತ್ರಗಳು ಬಳಕೆ ನಮಗೆ ಅನಿವಾರ್ಯ ಮತ್ತು ಅಗತ್ಯ ಆಗಿದೆ. ಆಮೇಲೆ ಇನ್ನೊಂದು ಪ್ರಮುಖವಾಗಿ ನೀವು ಭತ್ತದ ಬೆಳೆಯಲ್ಲಿ ಮಣ್ಣಿನ ಫಲವತ್ತತೆ ಕಡೆಗೆ ಹೆಚ್ಚು ಗಮನ ಕೊಡ್ರಿ. ಡಯಂಚ ಆಗಿರ್ಬೋದು, ಸೆಣಬು ಆಗಿರ್ಬೋದು, ಉದ್ದು, ಹುರುಳಿ, ಈ ಹಸಿರೆಲೆ ಗೊಬ್ಬರಗಳನ್ನ ಹೆಚ್ಚು ಭೂಮಿಗೆ ಸೇರಿಸಿದಾಗ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗಿ ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಅಡಿಕೆ ತೋಟದಲ್ಲಿ, ಈಗ ಸಣ್ಣ ಅಡಿಕೆ ತೋಟದಲ್ಲಿ ನೀವು ಹಂಗೆ ಬೇರೆ ಬೆಳೆ ಹಾಕೋ ಬದಲು ಅದರಲ್ಲಿ ಅಂತರ ಬೆಳೆಯಾಗಿ ತೊಗರಿ ಮಾಡ್ಬೋದು, ಅಲಸಂದೆ, ಉದ್ದು, ಹುರುಳಿ, ಬೇರೆ ಬೇರೆ ಬೆಳೆಗಳಿಗೆ ಹೆಚ್ಚು ನೀವು ಒತ್ತು ಕೊಡಬೇಕು. ಆಮೇಲೆ ಮಣ್ಣಿನ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಮಣ್ಣಿನ ಆರೋಗ್ಯದ ಮೇಲೆ ಸಮತೋಲನ ಗೊಬ್ಬರವನ್ನು ಕೊಡಬೇಕಾಗಿದೆ. ಈ ನಮ್ಮೂರಲ್ಲಿ ನಾವು ನಮ್ಮ ಸುತ್ತಮುತ್ತ ಇರುವಂಥ ಜನಗಳ ಆರೋಗ್ಯ ನೋಡಿದ್ರೆ ಹೇಳ್ಬೋದು ಮಣ್ಣಿನ ಆರೋಗ್ಯ ಕೆಟ್ಟೋಗಿದೆ ಅಂತ ಹೇಳಿ. ಯಾಕೆಂದ್ರೆ ನಾವೇನು ಮಣ್ಣು ಪರೀಕ್ಷೆ ಮಾಡಿ ನೋಡ್ಬೇಕಾಗಿಲ್ಲ, ಅಷ್ಟು ನಮ್ಮ ಎಲ್ಲರ ಆರೋಗ್ಯ ಹಾಳಾಗಿದೆ. ಯಾಕೆಂದ್ರೆ ಮಣ್ಣು ಆರೋಗ್ಯ ಹಾಳಾಗಿದೆ. ಹಾಗಾಗಿ ಮಣ್ಣಿನ ಆರೋಗ್ಯ ನಾವು ಸಮೃದ್ಧಿ ಮಾಡಬೇಕಾಗಿದೆ. ಮೆಕ್ಕೆಜೋಳ ಏನಾದ್ರು ಬೆಳಿತೀರಾ ಅಂತಂದ್ರೆ ಏಕ ಬೆಳೆ ಬೆಳೆಯೋ ಬದಲು ಅಂತರ ಬೆಳೆಗಳಿಗೆ ಹೆಚ್ಚು ಒತ್ತು ಕೊಡ್ರಿ. ಅಂತರ ಬೆಳೆಗಳಾದ ತೊಗರಿ ಆಗಿರ್ಬೋದು, ಅಲಸಂದೆ ಆಗಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಮುಖವಾಗಿ ಸಮಸ್ಯೆ ಆಗಿ ಕಾಣ್ತಿರುವ ಮೆಕ್ಕೆಜೋಳದಲ್ಲಿ ಮುಳ್ಸಂಜೆ ಪರಿಹಾರ ಮಾಡ್ಕೋಬೇಕಪ್ಪ ಅಂದ್ರೆ ಬೆಳೆ ಪರಿವರ್ತನೆ ಒಂದೇ ದಾರಿಯಾಗಿದೆ. ಈ ನಮ್ಮ ಸಂತೆಬೆನ್ನೂರು ಸುತ್ತಮುತ್ತ ಹೋಬಳಿಯಲ್ಲಿ ಇವಾಗೆಲ್ಲ ಸೋಯಾ ಅವರಿಗೆ ಹೋಗ್ತಿದ್ದಾರೆ, ಸೋಯಾಬೀನ್ ಅಂತ ಏನು ಕರಿತೀವಿ, ಸೋಯಾಬೀನ್ಗೆ ಹೋಗ್ತಿದ್ದಾರೆ. ರೈತ ಬಾಂಧವರು ಹೆಚ್ಚಾಗಿ ಈ ಸೋಯಾಬೀನ್ ಕೂಡ ಬೆಳಿಬೋದು. ಅಡಿಕೆ ತೋಟದಲ್ಲಿ ನೀವು ಸಣ್ಣ ಅಡಿಕೆ ಗಿಡದಲ್ಲಿ ಸೋಯಾಬೀನ್ ಬೆಳೆಯೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಆದಾಯನೂ ಕೂಡ ಬರುತ್ತೆ. ಎಂಟರಿಂದ ನಮಗೆ ಆರರಿಂದ ಎಂಟು ಕ್ವಿಂಟಲ್ ಅಷ್ಟು ಸೋಯಾಬೀನ್ ಇಳುವರಿ ಬರ್ತಾ ಇದೆ. ಈ ಸೋಯಾಬೀನ್ ಮತ್ತು ಬೇರೆ ಬೇರೆ ಬೆಳೆಗಳನ್ನ ನಾವು ಬೆಳೆಕೊಳ್ಳೋದ್ರಿಂದ ಮಣ್ಣಿನ ಫಲವತ್ತತೆನ ಕಾಪಾಡ್ಬೋದು.
ಪ್ರಮುಖವಾಗಿ ಈ ಊರಲ್ಲಿ ಮುಖ್ಯ ಅಡಿಕೆ, ತೆಂಗು ಮತ್ತೆ ಭತ್ತ ಪ್ರಮುಖವಾದ ಬೆಳೆ ಆಗಿರೋದ್ರಿಂದ ಈ ಬೆಳೆಗಳ ಬಗ್ಗೆ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಜೊತೆಗೆ ನೀವು ಚರ್ಚೆ ಮಾಡ್ಬೋದು ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಈ ರೈತರಿಗೆ ಮಣ್ಣಿನ ಆರೋಗ್ಯದ ಬಗ್ಗೆ ಬಹಳ ಜನಿಗೆ ತಿಳುವಳಿಕೆ ಕಡಿಮೆ. ಈಗ ನನ್ನ ಸೇರಿ ಹೇಳ್ತಾ ಇದ್ದೆ, ಯಾವ ಯಾವ ಗೊಬ್ಬರ ಯಾವ ಯಾವ ಟೈಮಿಗೆ ಯಾವ ರೀತಿ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತದನಂತರ ಬೆಳೆಗಳಿಗೂ ಕೂಡ ಯಾವ ಯಾವ ರಸಗೊಬ್ಬರಗಳನ್ನ ಯಾವ ರೀತಿ ಮುಟ್ಟಿಸ್ಬೇಕು ಅನ್ನೋದನ್ನ ರೈತರಿಗೆ ಮಾಹಿತಿ ಕೊಡ್ಬೇಕು ಅಂತ ಫಸ್ಟ್ ಮಣ್ಣಿನ ಸುಧಾರಣೆ ಬಗ್ಗೆ ನೀವು ಹೇಳಿದ್ರೆ ರೈತರಿಗೆ ಅನುಕೂಲ ಅಂತ ನಮ್ಮ ಅನಿಸಿಕೆ.
ಅದನ್ನೇ ಈಗೇನು ಬಸಣ್ಣವ್ರು ನಿಮ್ಮೆಲ್ಲರ ಪರವಾಗಿ ಕೇಳಿದ್ರಲ್ಲ, ಅದೇ ಉದ್ದೇಶನೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈ ಮಣ್ಣಿನ ಫಲವತ್ತ ಬಗ್ಗೆ ಈಗ ಸಾಕಷ್ಟು ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರಗಳು ಸಾಕಷ್ಟು ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ರಸಗೊಬ್ಬರಗಳ ಬಳಕೆ ಮಾಡ್ರಿ ಅಂತ ಹೇಳ್ತಾ ಇದ್ವಿ. ಈಗ ಮುಖ್ಯವಾಗಿ ನಾವೇನಪ್ಪಾ ಅಂತಂದ್ರೆ, ಈಗ ನೀವು ಅಡಿಕೆ ತೋಟ ಮಾಡ್ತಿದ್ದೀರಾ ಅಂದ್ರೆ ಫಸ್ಟ್ ಮಣ್ಣಿನ ಫಲವತ್ತತೆ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ಅದರಲ್ಲಿ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಇತ್ತೀಚೆಗೆ ವೆಲ್ವೆಟ್ ಬೀನ್ಸ್ ಅಂತ ಬಂದಿದೆ. ಈ ವೆಲ್ವೆಟ್ ಬೀನ್ಸ್ ನ ನೀವು ಮಣ್ಣಿಗೆ ಸೇರಿಸ್ತಾ ಹೋದ್ರೆ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲಾ ಬೆಳೆಗಳಿಗೂ ಹದಿನಾರು ಪೋಷಕಾಂಶಗಳು ಬೇಕು. ಸಾಮಾನ್ಯವಾಗಿ ಹದಿನಾರು ಪೋಷಕಾಂಶಗಳು ಸಿಗುವಂತ ಗೊಬ್ಬರ ಯಾವ್ದಪ್ಪ ಅಂದ್ರೆ ನಮ್ಮ ಹತ್ರ ಇರುವಂತ ತಿಪ್ಪೆ ಗೊಬ್ಬರನೇ. ಆ ತಿಪ್ಪೆ ಗೊಬ್ಬರ ನಾವು ಹೆಚ್ಚು ಬಳಕೆ ಮಾಡ್ತಾ ಇಲ್ಲ. ಕಾರಣ ನಮ್ಮ ಹತ್ರ ದನ ಕರುಗಳಿಲ್ಲ, ಹಾಕಕ್ಕಾಗ್ತಾ ಇಲ್ಲ. ಅದಕ್ಕೆ ಪರಿಹಾರವಾಗಿ ಬೇರೆ ಏನ್ ಮಾಡ್ಕೋಬಹುದಪ್ಪ ಅಂತಂದ್ರೆ ಈ ತರ ಹಸಿರೆಲೆ ಗೊಬ್ಬರಗಳನ್ನ ನಾವು ಬೆಳ್ಕೋಬಹುದು. ಎಲ್ಲರೂ ದಯಂಚ, ಸೆಣಬು, ಎಲ್ಲ ದ್ವಿದಳ ಧಾನ್ಯ ಬೆಳೆಗಳು ಹಸಿರೆಲೆ ಗೊಬ್ಬರಗಳಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭತ್ತ ಇನ್ನು ಯಾಕೋ ಭತ್ತದ ಭೂಮಿ ಯಾಕೆ ಇನ್ನೂ ಉಳಿದಿದೆ ಅಂತಂದ್ರೆ ಯಂತ್ರ ಕಟಾವು ಮಾಡುತ್ತಲ್ಲ, ಯಂತ್ರ ಕಟಾವು ಮಾಡೋದ್ರಿಂದ ಅದು ಮತ್ತೆ ಒಳಗೆ ಭೂಮಿ ಒಳಗೆ ಸೇರ್ಕೋದ್ರಿಂದ ಮಣ್ಣಿನ ಫಲವತ್ತತೆ ಸ್ವಲ್ಪ ಕಾಪಾಡ್ತಾ ಇದೆ. ಹಂಗಾಗಿ ನಮ್ಮ ರೈತರಿಗೆ ಏನಪ್ಪ ನಾವು ಹೇಳೋದು ಅಂತಂದ್ರೆ, ಯಾವುದೇ ಆದ್ರೂ ಪ್ರತಿ ಮೂರು ವರ್ಷಕ್ಕೆ ಒಂದ್ಸರಿ ನಾನು ತಿಪ್ಪೆ ಗೊಬ್ಬರನ ನಿಮ್ಮ ಏನು ಭತ್ತದ ಬೆಳೆಗಳಿಗೆ ಹಾಕ್ಬೇಕು. ನಾವು ಯಾರು ಅದನ್ನ ಮಾಡ್ತಾ ಇಲ್ಲ, ಎಲ್ಲ ನಾವು ಅಡಿಕೆ ಬೆಳೆಗೆ ಹಾಕ್ತೀವಿ. ಯಾವ ದುಡ್ಡು ಜಾಸ್ತಿ ಬರುತ್ತೋ ಆ ಬೆಳೆಗೆ ಹಾಕೊಂಡು ಹೋಗ್ತಾ ಇದೀವಿ. ದುಡ್ಡಿರುತ್ತೆ, ನಾಳೆ ಮಣ್ಣಿರಲ್ಲ, ನಾವು ಇರಲ್ಲ, ಆ ಥರ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಬಸವರಾಜಣ್ಣವ್ರು ಹೇಳಿದಂಗೆ ಮಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೊಂತೀವೋ, ಮಣ್ಣಿನ ಆರೋಗ್ಯ ನಿಮ್ಮ ಮಣ್ಣು ನೀವೇ ಕಾಪಾಡ್ಕೋಬೇಕು. ಯಾರು ಬಂದು ಕಾಪಾಡಲ್ಲ, ನೀವೇ ಕಾಪಾಡ್. ಹೆಂಗ್ ಕಾಪಾಡ್ಕೋಬೇಕು ಅಂದ್ರೆ ಫಸ್ಟ್ ಮಣ್ಣಿನ ಪರೀಕ್ಷೆ ಮಾಡಿಸಿ. ಕೃಷಿ ಇಲಾಖೆ ಇದೆ, ಕೃಷಿ ವಿಜ್ಞಾನ ಕೇಂದ್ರಗಳಿದೆ. ನಿಮ್ಮೂರಲ್ಲಿ ಒಂದು ಮಣ್ಣಿನ ನಾವು ಲಾಸ್ಟ್ ವಿಕಸಿತ ಇನ್ನೊಂದು ಕಾರ್ಯಕ್ರಮ ಬಂದಾಗ ವಿ ಕೆ ಬಂದಾಗ ಅವಾಗ ನಾವು ಹೇಳಿದ್ವಿ, ಮಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ರಿ, ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ರಸಗೊಬ್ಬರಗಳನ್ನ ಹಾಕ್ರಿ ಅಂತ. ಭತ್ತ ಅಂದ ತಕ್ಷಣ ಪ್ರಮುಖವಾಗಿ ನಾವು ಯಾವಾಗಲೂ D A P, urea, potash ಎಲ್ಲ ಬಳಸ್ತಾ ಇರ್ತೀವಿ. ಸಮತೋಲನ ಗೊಬ್ಬರ ಹಾಕ್ಬೇಕಪ್ಪ ಅಂತಂದ್ರೆ ನಮಗೆ ಮುಖ್ಯವಾಗಿ ಯಾವಾಗಲೂ ನಾವು ಇಳುವರಿ ಮೇಲೆ ನಮ್ಮ ದೃಷ್ಟಿ ಇರೋದ್ರಿಂದ ನಾವು ಹೆಚ್ಚು ಗೊಬ್ಬರ ಹಾಕಿದ್ರೆ ಹೆಚ್ಚು ಇಳುವರಿ ಬರುತ್ತೆ ಅಂತ ಹೆಚ್ಚು ಗೊಬ್ಬರ ಹಾಕಿದ್ರೆ ಹೆಚ್ಚು ಇಳುವರಿ ಬರಲ್ಲ. ಗೊಬ್ಬರನ ಸಮತೋಲನವಾಗಿ ಹಾಕ್ಬೇಕಾಗತ್ತೆ. ಸಮತೋಲನ ಹೆಂಗ್ ಹಾಕ್ಬೇಕಪ್ಪ ಅಂದ್ರೆ ಅದನ್ನೇ ಹೇಳಿದೆ ಸರ್, ನಾನು ಡಿ ಎ ಪಿನೂ ಹಾಕಿದ್ದೀನಿ, ಯೂರಿಯಾನು ಹಾಕಿದ್ದೀನಿ, ನ್ಯಾನೋ ಯೂರಿಯಾನು ಹೊಡಿತೀನಿ, ನ್ಯಾನೋ ಡಿ ಎ ಪಿ ಹೊಡಿತೀನಿ ಅಂದ್ರೆ ಆಗಲ್ಲ. ಯಾವ್ದಾದ್ರು ಒಂದಕ್ಕೆ ನಾವು ಶಿಫ್ಟ್ ಆಗ್ಬೇಕು. ಬಹಳ ಪ್ರಮುಖವಾಗಿ ನಾನು ಬೀಜೋಪಚಾರ ಅಂತ ಹೇಳಿದೆ. ಬೀಜೋಪಚಾರ ಜೈವಿಕ ಗೊಬ್ಬರಗಳ ಬೀಜೋಪಚಾರ, ಬಯೋ ಫರ್ಟಿಲೈಸರ್ಸ್ ಅಂತ ಕರಿತೀವಿ. ಜೈವಿಕ ಗೊಬ್ಬರಗಳು ಅದು azospirillum, azolla, P S P, VAM ಇವೆಲ್ಲ ಇದಾವೆ. ನಾವು ಅದನ್ನ ಯಾರು ಬಳಕೆ ಮಾಡಲ್ಲ. ನಾವು ಯಾವ ನೇರವಾಗಿ ಯಾವಾಗ ನಾವು ಹಾಕೋದು, ನೀವು ಯಾರಿಗಾರ ಒಂದು ಮೂರು ಗೊಬ್ಬರದ ಹೆಸರು ಹೇಳ್ರಿ ಅಂದ್ರೆ ನೀವೆಲ್ಲರೂ ಡಿ ಎ ಪಿ, ಯೂರಿಯಾ ಅದನ್ನೇ ಹೇಳ್ತಿರೋ ಹೊರತು ಹಸಿರೆಲೆ ಗೊಬ್ಬರ ದಯಾಚ ಆಗಲಿ ಯಾವ ಹೇಳಲ್ಲ. ಹಂಗಾಗಿ ಮಣ್ಣಿನ ಫಲವತ್ತತೆನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಫಸ್ಟ್ ಜವಾಬ್ದಾರಿ ರೈತರದ್ದು. ರೈತ ಮಣ್ಣಿನ ಫಲವತ್ತತೆ ನೀವು ಕಾಪಾಡಿಕೊಂಡ್ರೆ ಮುಂದೆ ಏನಾದ್ರು ನಾವು ಸಕ್ಸಸ್ ಸಾಧ್ಯ ಆಗುತ್ತೆ. ಇನ್ನೂ ಈ ಒಂದು ನೀವೇನು ಹೇಳಿದ್ರಲ್ಲ ಮಣ್ಣಿನ ಫಲವತ್ತತೆ ಬಗ್ಗೆನೇ ನಾವು ಮುಂದಿನ ದಿನಗಳಲ್ಲಿ ಒಂದು ತರಬೇತಿ ಕಾರ್ಯಕ್ರಮ ಆಯೋಜಿಸಿ ಅದನ್ನ ಮಣ್ಣಿನ ನಿಮ್ಮ ಮಣ್ಣು ಸ್ಯಾಂಪಲ್ ತೆಗೆಯೋದು ಹೆಂಗೆ ಅಂತ ನಾವು ಹೇಳ್ಕೊಡ್ತೀವಿ. ನೀವು ಅದನ್ನ ತಂದು ಕೊಟ್ಟರೆ ನಾವು ಪರೀಕ್ಷೆ ಮಾಡ್ಕೊಡ್ತೀವಿ. ಇಫ್ಕೋ ಸಂಸ್ಥೆನೂ ಇದೆ, ಬೇರೆ ಬೇರೆ ಸಂಸ್ಥೆಗಳಿದೆ, ಮತ್ತು ಕತ್ಲಗೆರೆ ಸ್ಟೇಷನ್ ಹತ್ರನೇ ಇದೆ. ಯಾರ ಹತ್ರನಾದ್ರು ನೀವು ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡು ಅದರ ಆಧಾರದ ಮೇಲೆ ರಸಗೊಬ್ಬರಗಳನ್ನ ಬಳಕೆ ಮಾಡೋದು ಬಹಳ ಸೂಕ್ತ. Thank you.
ಪ್ರಶ್ನೆಯನ್ನ ಕೇಳಿದ್ದೀರಿ, thank you sir ತಮಗೂ ಕೂಡ. ಮತ್ತೆ ಯಾರು ರೈತರು ಕೇಳೋದಿದ್ರೆ ಕೇಳಿದ್ರು ಪ್ರಶ್ನೆ. ಆ ಪ- ಏನು ರಿಪೋರ್ಟ್ ಬರುತ್ತೆ, ಆ ರಿಪೋರ್ಟ್ ಆಧರಿಸಿ ಜಿ- ಎಷ್ಟು ಜಿಪ್ಸಮ್ ಹಾಕಬೇಕು, ಇನ್ ಕೇಸ್ ಪಿ ಎಚ್ ಜಾಸ್ತಿ ಇದ್ರೆ, ಕಡಿಮೆ ಎಸಿಡಿಕ್ ಇದ್ರೆ ಏನು ಡೆವಲಪ್ಮೆಂಟ್ ಹಾಕಬೇಕು, ಅದೆಲ್ಲ ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಹಸಿರಲ್ಲೇ ಗೊಬ್ಬರಗಳನ್ನ ಬೆಳಿತಕ್ಕಂಥ ಪದ್ಧತಿ ಜಾಸ್ತಿ ಆಗ್ತಾ ಇದೆ. ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಆಗಲಿ, ಇವಾಗ ನಮ್ಮ ಫಾರ್ಮರ್ ಬಂದ್ರು ಕೂಡ ನಾವು ಭತ್ತ ಆದ ತಕ್ಷಣ ನೆಕ್ಸ್ಟ್ ನಾವು ಹಸಿರು ಗೊಬ್ಬರ ಹಾಕಿರ್ತೀವಿ. ಇವಾಗ ಇವಾಗ ಕೂಡ ಬಂದ್ರು ಕೂಡ ನೀವು ನಮ್ಮಲ್ಲಿ ನೋಡ್ಬೋದು. ಮತ್ತೆ ಯಾರು ಮಹಿಳೆಯರ ಪ್ರಶ್ನೆ ಇದ್ರೆ ಕೇಳ್ಬೋದು. ರೈತರಾಗಿ ತರಬೇತಿ ಕೂಡ ಬಹಳ ಮುಖ್ಯ. ಹಾಗಾಗಿ ಅಲ್ಲಿ ತಳವಾಡ ಉದ್ಯಾನದಲ್ಲಿ ಸಾಕಷ್ಟು ತರಬೇತಿ ಕೊಡ್ತಾ ಇದ್ದಾರೆ. ನಮ್ಮ ಕತ್ತಲಲ್ಲಿ ಕೂಡ ಸುಮಾರು ಎರಡು ವರ್ಷದಿಂದ ಒಂದು ಐದರಿಂದ ಆರು ಜೇನು ಕೃಷಿ ತರಬೇತಿ ಕೊಟ್ಟಿದ್ದೀವಿ. ಸಾಕಷ್ಟು ಜನ ರೈತರು, ರೈತ ಮಹಿಳೆಯರು ಕೇಳ್ತಾನೆ ಇರ್ತಾರೆ, ಸರ್ ಜೇನು ಕೃಷಿಗೆ ತರಬೇತಿ ಕೊಡಿ, ಅಣಬೆ ಕೃಷಿ ಕೊಡಿ ಅಂತ ಹೇಳ್ಬಿಟ್ಟು. ಸಕ್ಸಸ್ಫುಲ್ ಆಗಿ ರೈತರು ಕೂಡ ಜೇನು ಕೃಷಿ ಮಾಡೋರು ಕೂಡ ಈ ಎರಡು ವರ್ಷ ನಾವು ನೋಡಿದ್ದೀವಿ. ರೈತರಿಗೆ ಇಷ್ಟು ಕೂಡ ಕೊಡ್ತೀವಿ. ತಾವು ಕೂಡ ಆ ಥರ ತರಬೇತಿ ಪಡ್ಕೊಂಡು ಸ್ವ ಉದ್ಯೋಗ ಮಾಡೋ ಆಸಕ್ತಿ ಇದ್ರೆ ನಮ್ಮನ್ನ ಸಂಪರ್ಕಿಸಿ, ತಮಗಾಗಿ ನಾವು ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಮತ್ತೆ ರೈತರು ಇದ್ರೆ ಪ್ರಶ್ನೆ ಕೇಳಿ, ಇಲ್ಲಾಂದ್ರೆ ನೆಕ್ಸ್ಟ್ ನಮ್ಮ ತೋಟಗಾರಿಕೆ ಬೆಳೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ತಮ್ಮನ್ನು ಹಂಚ್ಕೊಂಡು ಅದ ಬೆಳೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ತಾವು ಕೂಡ ಅವರ ಜೊತೆ ಚರ್ಚೆ ಮಾಡೋದು ಹೇಳ್ತಾ ಡಾಕ್ಟರ್ ಬಸನಗೌಡ ಸರ್ ಒಂದೆರಡು ವಿಚಾರಗಳನ್ನ ಮಾಡಿಸ್ಬೇಕು ಅಂತ ಹೇಳಿ.